ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ ಒಂದು ಅದ್ಭುತವಾದಂಥ ಮಾಹಿತಿ ಕೊಡೋಕೆ ಬರ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಕ್ಷೀರಸಾಗರ್ ಡಾಂಕಿ ಫಾರ್ಮ್, ಕತ್ತೆ ಭವಿಷ್ಯದ ಚಿನ್ನದ ಗಣಿ ಎಂಬ ಲೋಗೋ ಇಟ್ಕೊಂಡು ಈ ಒಂದು ಕತ್ತೆಯಿಂದ ಬರುವಂತಹ ಉತ್ಪನ್ನಗಳನ್ನು ಬೈ ಪ್ರಾಡಕ್ಟ್ ಮಾಡಿ ಈ ಒಂದು ಸಾರ್ವಜನಿಕರಿಗೆ ತಲುಪಿಸ್ಬೇಕು ಅಂತಂದು ಒಂದು ಉತ್ತಮವಾದಂತಹ ಹೆಜ್ಜೆ ಇಟ್ಟಿದ್ದಾರೆ. ಆ ಒಂದು ಫಾರ್ಮು, ಆ ಕತ್ತೆಯ ಒಂದು ಮಹತ್ವ, ಕತ್ತೆಯಿಂದ ಎಷ್ಟು ಪ್ರಾಡಕ್ಟ್ ಮಾಡಿದ್ದಾರೆ, ಯಾವ್ಯಾವ ಪ್ರಾಡಕ್ಟ್ ಮಾಡಿದ್ದಾರೆ, ಅದು ಹೇಗೆಲ್ಲ ಸಾರ್ವಜನಿಕರಿಗೆ ಯೂಸ್ಫುಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ಡಾಕ್ಟರ್ ರಂಗೇಗೌಡ.
ಓಕೆ ಸರ್, ಈ ಒಂದು ಕತ್ತೆ ಪ್ರಾಡಕ್ಟ್ ಮಾಡಿದಿರಾ, ಎಷ್ಟು ಪ್ರಾಡಕ್ಟ್ ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ಈಗ ಸದ್ಯಕ್ಕೆ 6 ಪ್ರಾಡಕ್ಟ್ ಇದೆ.
6 ಪ್ರಾಡಕ್ಟ್. ಸೊ 6 ಪ್ರಾಡಕ್ಟ್ನ ಒಂದೊಂದೇ ನಮಗೆ ಪರಿಚಯ ಮಾಡಿಕೊಡಿ ಸರ್.
ನಮ್ಮಲ್ಲಿ ಕತ್ತೆ ಗೊಬ್ಬರ ಇಲ್ಲಿ ನೋಡ್ತಾ ಇದ್ದೀರಾ, ಕತ್ತೆ ಗೊಬ್ಬರ, ಕತ್ತೆ ಗಂಜು,
ಗೊಬ್ಬರ ಇದೆ, ಓಕೆ ಓಕೆ. ಇದೇನು? ಕತ್ತೆಯ ಗಂಜು, ಓಕೆ.
ಮತ್ತೆ ಕತ್ತೆ ಹಾಲು, ಮತ್ತೆ ಕತ್ತೆ ಹಾಲಿಂದ ಮಾಡಿರ್ತಕ್ಕಂಥ ಸೋಪು ಮಾಡಿರ್ತಕ್ಕಂಥದ್ದು, ಮತ್ತೆ ಕತ್ತೆ ಹಾಲಿಂದ ಮಾಡಿರ್ತಕ್ಕಂಥ night cream 6 ಪ್ರಾಡಕ್ಟ್ ಇದೆ ಸರ್.
ಕತ್ತೆಯ ಹಾಲು, ಸೋಪು, ಕತ್ತೆ ಹಾಲಿಂದ ಮಾಡಿದಂಥ ಸೋಪು, night cream, 6 product ಇದೆ. ಓಕೆ ನೋಡಿ ಸ್ನೇಹಿತರೆ, ಈ ಒಂದು ಕೃಷಿ ವಿಶ್ವವಿದ್ಯಾನಿಲಯ, ಅಗ್ರಿಕಲ್ಚರ್ ಆಫ್ ಯೂನಿವರ್ಸಿಟಿ, ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕೃಷಿ ಮೇಳ ನಡೀತಾ ಇದೆ 24ನೇ ಸಾಲಿನಲ್ಲಿ. ಆ ಒಂದು ಸಾಲಿನಲ್ಲಿ ಈ ಕತ್ತೆಯ ಒಂದು ಸ್ಟಾಲ್ ಮಾಡಿದ್ದಾರೆ. ಆ ಸ್ಟಾಲು ಏನಿದೆ, ಯಾವ ಥರ ಮಾಹಿತಿ ಅನ್ನೋದ್ರ ಬಗ್ಗೆ ನಿಮಗೆ ಆಲ್ರೆಡಿ ಇದು ಮಾಡಿದ್ದೀನಿ. ಆ ಒಂದು ಮಾಹಿತಿನ ಸಂಪೂರ್ಣವಾಗಿ ನೋಡಬೇಕು ಅಂದರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಕತ್ತೆ ಹಾಲಿನ ಮಹತ್ವ, ಕತ್ತೆ ಹಾಲಿನ ಪ್ರಾಡಕ್ಟು, ಕತ್ತೆ ಹಾಲಿನ ಒಂದು ಪ್ರಾಮುಖ್ಯತೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಕ್ಷೀರಸಾಗರ ಡಾಂಕಿ ಫಾರ್ಮ್, ಕತ್ತೆ ಭವಿಷ್ಯದ ಚಿನ್ನದ ಗಣಿ ಎಂಬ ಲೋಗೋ ಇಟ್ಕೊಂಡು ಈ ಒಂದು ಡಾಕ್ಟರ್ ರಂಗೇಗೌಡರವರು ಒಂದು 6 ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಬಂದಿದ್ದಾರೆ. ಬನ್ನಿ, ಆ ಒಂದು ಉತ್ತಮವಾದಂಥ ಮಾಹಿತಿನ ನೋಡ್ಕೊಂಡು ಬರೋಣ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಆ ಒಂದು ಕತ್ತೆ ಹಾಲಿನ ಮಹತ್ವದ ಬಗ್ಗೆ ನೋಡ್ಕೊಂಡು ಬರೋಣ.
ನಮಸ್ಕಾರ, ನಾನು ಡಾಕ್ಟರ್ ರಂಗೇಗೌಡ ಅಂತ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್. ಓಕೆ ಓಕೆ
ನಮ್ಮ ಕ್ಷೀರಸಾಗರ ಡಾಂಕಿ ಫಾರ್ಮ್ನ ಸ್ಥಾಪಕ ಕೂಡ ಆಗಿದ್ದೇನೆ.
ಓಕೆ.
ಇಲ್ಲಿ ನಮ್ಮಲ್ಲಿ ಪ್ರಾಡಕ್ಟ್ಸ್ಗಳಿದ್ದಾವೆ, ಇಲ್ಲಿ ನೀವು ನೋಡ್ಬೋದು ಕೂಡ. ಒಂದು
ಸರ್ ಹೇಳಿ, ಪರಿಚಯ ಮಾಡಿಕೊಡಿ ಅದ್ರ ಬಗ್ಗೆ, ಮಹತ್ವ, ಗೊಬ್ಬರದ ಮಹತ್ವ.
ಇಲ್ಲಿ ಕತ್ತೆ ಗೊಬ್ಬರ ಇದೆ.
Okay sir.
ಮತ್ತೆ ಇಲ್ಲಿ ನೀವು ನೋಡ್ಬೋದು ಕತ್ತೆ ಗೊಬ್ಬರ, ಇದು ಪ್ಯೂರ್ ಕತ್ತೆ ಗೊಬ್ಬರನ.
Okay
ಮತ್ತೆ ಕತ್ತೆ ಗಂಜಿದೆ, ನೀವು ನೋಡ್ಬೋದು.
okay okay
ಕತ್ತೆ ಗಂಜು. ಮತ್ತೆ ಅದಾದ್ಮೇಲೆ ಕತ್ತೆ ಹಾಲು ಇಲ್ಲಿದೆ.
okay okay.
ಮತ್ತೆ ಕತ್ತೆ ಹಾಲಿಂದ ಮಾಡಿರ್ತಕ್ಕಂಥ ಒಂದು soap ಇದೆ, donkey milk soap ಅಂತ ಹೆಸರಿಟ್ಟಿದ್ದೀವಿ.
Soap, okay okay
ಮತ್ತೆ ಕತ್ತೆ ಹಾಲಿಂದ ಮಾಡಿರ್ತಕ್ಕಂಥ ಒಂದು ಒಂದು ನೈಟ್ ಕ್ರೀಮ್ ಇದೆ.
ನೈಟ್ ಕ್ರೀಮ್ ಇದೆ.
ಒಟ್ಟಾರೆ ನಾವು ಒಂದು 6 ಪ್ರಾಡಕ್ಟ್ಸ್ನ ನಾವಿದೆ, 6 ಪ್ರಾಡಕ್ಟನ್ನು ನಾವು ರಿಲೀಸ್ ಮಾಡಿದ್ದೀವಿ.
ಹಾಂ, ಓಕೆ ಸರ್. ಈಗ 6 ಪ್ರಾಡಕ್ಟ್ ಬಗ್ಗೆ ಹೇಳಿದ್ರಲ್ವಾ, ಒಂದೊಂದೇ ಪ್ರಾಡಕ್ಟ್ ಬಗ್ಗೆ ಅದರ ಒಂದು ಮಹತ್ವನ ನಮಗೆ ಪರಿಚಯ ಮಾಡಿಕೊಡಿ.
ಇಲ್ಲಿ ನೋಡ್ಬೋದು ಸರ್, ನಾವು ಮುಂಚೆ ಕತ್ತೆನ ಮಂದೆ ಅಂತ ಬಿಡ್ತಾ ಇದ್ರು, ಯಾಕಂದ್ರೆ ಅಷ್ಟು ಮಹತ್ವ ಇದೆ.
ಹೌದು. ಓಕೆ
ಇದರಲ್ಲಿ ಪೋಷಕಾಂಶ, ಭೂಮಿಗೆ ಬೇಕಾಗ್ತಕ್ಕಂಥ ಅಷ್ಟು ಪೋಷಕಾಂಶನೂ ಕೂಡ ಈ ಕತ್ತೆ ಗೊಬ್ಬರದಲ್ಲಿ ಸಿಗುತ್ತೆ ನಮಗೆ.
ಓಕೆ.
ಈ ಕ್ಯಾಲ್ಸಿಯಮು, ಮೆಗ್ನೀಷಿಯಮು, ಬೋರಾನು ಮತ್ತು ಸಲ್ಫರು, NPK content ಅಷ್ಟು ಕೂಡ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ ಕೂಡ ಸಿಗುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಇದನ್ನ ನಾವು ಕಮ್ಮಿ ಪ್ರಮಾಣ, ಅತಿ ಹೆಚ್ಚಲ್ಲ ಕಮ್ಮಿ ಪ್ರಮಾಣದಲ್ಲಿ ನಾವು ಬಳಕೆ ಮಾಡಬೇಕು.
ಹ್ಞೂ ಓಕೆ
ಮತ್ತೆ ಇದನ್ನ ಒಂದು ಭಾಗಕ್ಕೆ 3 ಭಾಗ ಮಣ್ಣಿಗೆ ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ, ತರಕಾರಿ ಬೆಳೆಗಳಿಗೆ ಒಂದು 1/4 kg ಒಳಗಡೆ ಕೊಡಬೇಕು.
ಓಕೆ ಓಕೆ.
ಹಣ್ಣಿನ ಗಿಡಗಳಿಗೆ, ದೊಡ್ಡ ಮರಗಳಿಗೆ 1 kg ತನಕ ಕೊಡ್ಬೋದು ಅಷ್ಟೇ.
ಹಾಂ, ಓಕೆ,
ಇದು ಬೆಳವಣಿಗೆ ವರ್ಷಕ್ಕೆ ಒಂದು ಸರಿ ಕೊಟ್ಟರೆ ಸಾಕು.
ಸಾಕು. ಇದು ಇನ್ಕ್ಲೂಡಿಂಗ್ ಏನಾದರೂ ಆ್ಯಡ್ ಮಾಡಿದ್ರಾ ಇದಕ್ಕೆ?
ಮತ್ತೆ ಗಂಜುನ ಇದರಲ್ಲಿ
ಇದರಲ್ಲಿ ಏನಾದರೂ? ಹ್ಞೂ
ನಾವು ಆಡೆಡ್ ವಿತ್ ಮೈಕ್ರೋಬೆಲ್ ಕನ್ಸರ್ಷನ್ ಕೂಡ ಆ್ಯಡ್ ಮಾಡಿರ್ತೀವಿ. ಇಲ್ಲಿ ಟ್ರೈಕೋಡರ್ಮಾ ಸೂಡೋಮೋನಾಸು ಯೂನಿವರ್ಸಿಟಿ ಇರ್ತಕ್ಕ ಪ್ರಾಡಕ್ಟ್ ಇರ್ತಕ್ಕಂಥದ್ದನ್ನು ನಾವು ಲಿಕ್ವಿಡ್ ಫಾರ್ಮಲ್ಲಿ ಸ್ಪ್ರೇ ಮಾಡಿರ್ತೀವಿ ಅಷ್ಟೇ.
ಓಕೆ ಓಕೆ. ಹ್ಞೂ
ಸೊ ಅಂತಂದರೆ ಇಲ್ಲಿ ಅಷ್ಟು ಕಂಟೆಂಟು ಕೂಡ ನೀವೇನು ನೋಡ್ತೀರಲ್ಲ, ಇಷ್ಟು ಅವೈಲೇಬಲ್ ಫಾರ್ಮಲ್ಲಿ ಆಗಲಿ ಅನ್ನೋದಕ್ಕೋಸ್ಕರ ನಾವು ಹೆಲ್ಪ್ ಇದು ಮಾಡಿದ್ವಿ.
ಓಕೆ ಓಕೆ ಸರ್.
ಮತ್ತೆ ಅದು ಬಿಟ್ಟರೆ ಬೇರೆ ಏನು ಕೂಡ ನಾವು ಆ್ಯಡ್ ಮಾಡಿರೋದಿಲ್ಲ.
ಇದ್ರ ವ್ಯತ್ಯಾಸ ಏನಾದ್ರು ತೋರಿಸ್ತೀರಾ? ಅಯ್ಯೋ.
ಇಲ್ಲಿ ನಾಟಿ ಮಾಡಿರ್ತಕ್ಕಂಥದ್ದು 8/8/23 ಅಂತಂದ್ರೆ ನೀವು ನಾಟಿ ಮಾಡಬೇಕಾದ್ರೆ ನಾವು 2ರಿಂದ 3 kg ತನಕ ಕೊಟ್ಟಿದ್ವಿ.
ಓಕೆ ಓಕೆ. ಹ್ಞೂ
ಅಂದ್ರೆ ನಾಟಿ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಹೆಚ್ಚಾಗಿ ಕೊಟ್ಟಿದ್ವಿ.
ಓಕೆ ಓಕೆ.
ನೀವು 1.5ರಿಂದ 2 kg ತನಕನೂ ಕೊಡ್ಬೋದು ಒಂದ್ ಗಿಡಕ್ಕೆ ನಾಟಿ ಮಾಡ್ಬೇಕಾದ್ರೆ.
ಒಂದು ಗಿಡಕ್ಕೆ ಫಸ್ಟ್ ಇಯರಲ್ಲಿ.
ಯಾಕಂದ್ರೆ ಬುಡಕ್ ಹೋಗುತ್ತೆ, ಬೇರ್ ಚೆನ್ನಾಗಿ ಬೆಳೆಯುತ್ತೆ ಅಂದ್ಬಿಟ್ಟು ನೀವು 1 kg ತನಕನೂ ಕೊಡ್ಬೋದು.
ಹಾಂ ಹಾಂ ಹಾಂ, ಹೌದು ಹೌದು.
ಈ ನಾಟಿ ಮಾಡಿ ಒಂದು ವರ್ಷಕ್ಕೆ ನೀವು ವ್ಯತ್ಯಾಸ ನೋಡ್ಬೋದು.
ಓಕೆ ಸರ್. ಓಕೆ.
ಇಲ್ಲಿ ಬುಡ ಮತ್ತೆ ಎಲ್ಲಾನು ಕೂಡ ಹಸಿರಾಗಿದೆ.
ಹ್ಞೂ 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 ಹ್ಞೂ
ಅಂದ್ರೆ ಯಾವುದೇ ರೀತಿ ಕೆಮಿಕಲ್ಸ್ ಸ್ಪ್ರೇ ಮಾಡಿಲ್ಲ.
ಓಕೆ.
ಇಲ್ಲಿ ನೀವು ಎಲೆಗಳು ನೋಡ್ಬೋದು, ಯೂನಿಫಾರ್ಮ್ ಆಗಿ ಅಡಿಕೆ ಗಿಡ.
ಹ್ಞೂ
ಇದರಲ್ಲಿ ನೀವು ಗಮನಿಸ್ಬೋದು. ನಾವು ಕಂಪ್ಯಾರಿಸನ್
ಓಕೆ ಸರ್, ಒಂದು ಡೌಟು, 1 ಇಯರ್ಗೆ ಇಷ್ಟೊಂದು ಗ್ರೋ ಬಂದಿದೆ, ಬೇರೆ ಏನು ಇನ್ಕ್ಲೂಡಿಂಗ್ ಏನು ಹಾಕಿಲ್ಲ?
ಹೌದು, ಏನೂ ಹಾಕಿಲ್ಲ ಸರ್.
ಅಂದರೆ ಬೇರೆ ಗೊಬ್ಬರ DAP, complex, NPK ಯಾವುದು ಹಾಕಿಲ್ಲ.
ಬೇರೆ ಗೊಬ್ಬರ ಏನು ಯಾವುದೂ ಹಾಕಿಲ್ಲ, ಯಾವುದು ಹಾಕಿಲ್ಲ ಸರ್, ಯಾವುದು ಹಾಕಿಲ್ಲ ಸರ್.
ಯಾವ ತೋಟ ಇದು? ಯಾವ ತೋಟ ಇದು?
ಇದು ನಮ್ಮ ಶಿರಾ ತಾಲೂಕಲ್ಲಿ ನಾವು ಇದನ್ನ ಎಕ್ಸ್ಪೆರಿಮೆಂಟ್ ಆಗಿ ಒಬ್ಬ ಫಾರ್ಮರ್ಸಿಗೆ ಮಾಡಿದ್ವಿ, ಆ ಥರ ಇದೆ.
ಓಕೆ, ಮಾಡಿದಿರಿ. ನೆಕ್ಸ್ಟ್ ವಿಡಿಯೋ ನಮಗೆ ಎಕ್ಸ್ಪ್ಲೇನ್ ಕರ್ಕೊಂಡು ಹೋಗ್ತೀರಾ ಅಲ್ಲಿಗೆ?
ಹೌದು, ದಯವಿಟ್ಟು ಕರ್ಕೊಂಡು ಹೋಗ್ತೀವಿ, ಗೊತ್ತಾಗುತ್ತೆ, ವ್ಯತ್ಯಾಸ ಗೊತ್ತಾಗುತ್ತೆ.
ವಿಸಿಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ, ವ್ಯತ್ಯಾಸ ಗೊತ್ತಾಗುತ್ತೆ. Okay sir. Okay okay
ಮತ್ತೆ ಇಲ್ಲಿ ನೋಡ್ಬೋದು ನೀವು 1 year ಅಂದ್ರೆ ಇದೇ ಗಿಡನ ನಾವು ಇಲ್ಲಿ ತಗೊಂಡಿದೀವಿ ಒಂದು ಇಂಡಿವಿಜುವಲ್.
okay.
ಒಂದ್ ಗಿಡಕ್ಕೂ ಮತ್ತೆ 2ರಿಂದ 3 ವರ್ಷಕ್ಕೆ ಇರ್ತಕ್ಕಂಥ ಗಿಡಗಳಿಗೆ ವ್ಯತ್ಯಾಸದಲ್ಲಿ ಬೆಳವಣಿಗೆ ಸರಿಸಮವಾಗಿದೆ ಇದೆ.
ಹಾಂ ಹಾಂ ಹಾಂ, ವೇರಿಯೇಷನ್ ಆಗಿದೆ.
ಇದು ಒಂದು ಭಾಗ.
ಓಕೆ ಓಕೆ ಓಕೆ.
ಮತ್ತೆ ಬನ್ನಿ ಹೂವಿನ ಗಿಡಗಳೇ ತೋರಿಸ್ತೇನೆ ನಿಮಗೆ.
ಹಾಂ.
ಹೂವಿನಲ್ಲಿ ಇಲ್ಲಿ ಬರ್ಬೋದು, ಇಲ್ಲಿ ಬನ್ನಿ.
ಹ್ಞೂ
ದಾಸವಾಳ ಗಿಡದಲ್ಲಿ 10 ದಿವಸಕ್ಕೆ ಏನ್ ವ್ಯತ್ಯಾಸ ಆಗಿದೆ ಅಂದ್ರೆ ನಾವು ಒಂದು ಸರಿ ಸುಮಾರು 200 ಗ್ರಾಮ್ ಅಂತ ಕೊಟ್ಟಿದ್ದೀವಿ ನಾವು ಅಲ್ಲಿ.
ಓಕೆ ಓಕೆ
ಅಂದ್ರೆ ಏನಿಲ್ಲ, ಬಿಫೋರ್ ಅಂಡ್ ಆಫ್ಟರ್ ಅಂತ 10 ದಿವಸದಲ್ಲಿ ನಮಗೆ ಕಲರ್ ಚೇಂಜ್ ಆಗಿದೆ ಕತ್ತೆ ಗೊಬ್ಬರದಿಂದ ಹಾಕಿರ್ತಕ್ಕಂಥದ್ದು ವೇರಿಯೇಷನ್ ಆಗಿದೆ.
ಓಕೆ ಓಕೆ. 10 ಡೇಸಲ್ಲಿ ವೇರಿಯೇಷನ್ ಆಗಿದೆ.
ಅಲ್ಲಿ ಮೇಲ್ಗಡೆ ನೋಡ್ಬೋದು ಒಂಗೆ ಗಿಡದಲ್ಲಿ ಮತ್ತೆ ಇದನ್ನ ಗೊಬ್ಬರ ಹಾಕಿರೋದಕ್ಕೂ ಮತ್ತೆ ಕತ್ತೆ ಗೊಬ್ಬರ ಹಾಕಿರೋದಕ್ಕೂ ಎಲೆಯಲ್ಲಿ ಕಾಯಲ್ಲಿ ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ.
ಹಾಂ ಹಾಂ, ವ್ಯತ್ಯಾಸ.
ಮತ್ತೆ ಇಲ್ಲಿ ನೋಡ್ಬೋದು ನೀವು ಆ ಕಾಯಿಯಲ್ಲಿ ಆ ದಪ್ಪ ಏನಿದೆ ಅನ್ನೋದು, ದಪ್ಪ ಅನ್ನೋದು ಎಷ್ಟು ದಪ್ಪ ಬಂದಿದೆ ಅಂದ್ರೆ ಅಲ್ಲೇ ಗೊತ್ತಾಗುತ್ತೆ ನಮಗೆ.
ಓಕೆ. ಹಾಂ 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 ಹಾಂ, ಹೌದು.
ಬುಡ ಮತ್ತೆ ಎಲೆ ಮತ್ತೆ ಹಣ್ಣಲ್ಲೂ ಕೂಡ ವ್ಯತ್ಯಾಸ ಗೊತ್ತಾಗುತ್ತೆ.
ಹಾಂ, ಓಕೆ. ಬೀಜದಲ್ಲಿ.
ಯಾಕಿದು ಅಂತಂದ್ರೆ ನಮ್ಮ ಕತ್ತೆಯನ್ನ ಗೊಬ್ಬರದಿಂದ.
ಹಾಂ, ಓಕೆ.
ಮತ್ತೆ ಇಲ್ಲಿ ಬನ್ನಿ ನೀವು ತಗರಿ ಗಿಡದಲ್ಲಿ ನಿಮ್ಗೆ ವ್ಯತ್ಯಾಸ ತೋರಿಸ್ತಾನೆ.
ತೊಗರಿ ಗಿಡದಲ್ಲಿ ಸುಮಾರು ತೊಗರಿ ಗಿಡ ನಾವು ಅದಕ್ಕೊಂದು 50ರಿಂದ 100 ಗ್ರಾಮ್ ಕೊಟ್ಟಿರತಕ್ಕಂಥದ್ದು.
ತೊಗರಿ ಗಿಡ. ಓಕೆ ಓಕೆ.
ಅಂದ್ರೆ ನಾವು ಬುಡಕ ಸ್ಯಾಂಪಲ್ ಆಗಿ ಏನಿಲ್ಲ ಅಂತಂದ್ರೆ ಒಂದ್ 8ರಿಂದ 10 ಅಡಿ ಅಷ್ಟು ನಮಗೆ ಬೆಳವಣಿಗೆ ಗೊತ್ತಾಗ್ತಾ ಇದೆ.
ಶಾಂಪಲ್ ಓಕೆ. ಹೌದು. ಹಾಂ.
ಮತ್ತೆ ಅದೇ ದಾಸವಾಳದ ಗಿಡದಲ್ಲಿ ನೀವು ನೋಡ್ಬೋದು, ಇಲ್ಲಿ 20 ದಿವಸದ್ದು ಅಂದ್ರೆ ಹೂವು ಬಿಡತಕ್ಕಂಥದ್ದು.
ಹ್ಞೂ. ಓಕೆ ಓಕೆ.
ಇಲ್ಲಿ ಗಂಜು ಮತ್ತೆ ಗೊಬ್ಬರ, ನಾವು ಗೊಬ್ಬರನ ಬುಡಕಾಕಿ ಗಂಜನ್ನ ಸ್ಪ್ರೇ ಕೊಟ್ಟಿದ್ದೀವಿ.
ಹಾಂ. ಓಕೆ.
ಇಲ್ಲಿ ನೋಡಿ, ಅದನ್ನ ಅಂದ್ರೆ ಸ್ಪ್ಲಿಟಿಂಗ್ ಅಂದ್ರೆ ಅದ್ರದ್ದು ಯಾವ್ದು ಕೊಂಬೆ ಹೊಡ್ಕೊಂತಾ ಇರೋದು.
ಹಾಂ. ಹೌದು.
ಸೊ ಇಲ್ಲಿ ಗಮನಿಸಬಹುದು ಕತ್ತೆ ಗೊಬ್ಬರ ಎಷ್ಟು ಇಂಪಾರ್ಟೆಂಟ್ ಇದೆ.
ಹ್ಞೂ.
ಇಲ್ಲಿ ಈಗ ಬರ್ತೀನಿ ನೋಡಿ, ಅದ್ರಲ್ಲಿ ನ್ಯೂಟ್ರಿಯೆಂಟ್ ಕಂಟೆಂಟ್ ನಾವು ಅವಾಗ್ಲೇ ಹೇಳಿದ್ವಿ ಗೊಬ್ಬರದಲ್ಲಿ ನೀವು NPK content, ಮತ್ತೆ ಮುಖ್ಯವಾಗಿ ನೀವು ಮೆಗ್ನೀಷಿಯಮ್ಮು ಮತ್ತೆ ಸಲ್ಫರು, ಜಿಂಕು, ಕಾಪರು, ಐರನ್ನು ಮತ್ತೆ ಮ್ಯಾಗ್ನೀಷಿಯಮು, ಬೋರಾನು ಇವೆಲ್ಲ ಯಥೇಚ್ಛವಾಗಿದ್ದಾವೆ.
ಓಕೆ. ಹೌದು. ಹ್ಞೂ. okay ಓಕೆ ಓಕೆ. ಹಾಂ ಹಾಂ. ಹ್ಞೂ. ಇಷ್ಟು ಸಿಗುತ್ತೆ.
ಇಷ್ಟು ಸಿಗುತ್ತೆ. ಇದು 4-5 ಬೆಳೆಗಾಗೋಷ್ಟು ಒಂದು ಪೋಷಕಾಂಶಗಳನ್ನ ಕೊಡೋಷ್ಟು ಶಕ್ತಿ ಕೂಡ ಇದೆ.
ಓಕೆ ಓಕೆ ಓಕೆ.
ಹಂಗಾಗಿ ನಾವು ನೋಡ್ಕೊಂಡು ಸರಿ ಪ್ರಮಾಣದಾಗೆ ನಾವು ರೆಕಮೆಂಡೇಶನ್ ಆಗಿ ಅಪ್ಲೈ ಮಾಡಿದ್ರೆ ಮಾತ್ರ ಸರಿ ಆಗುತ್ತೆ.
ಹ್ಞೂ. ಓಕೆ. ಹ್ಞೂ.
ನಮ್ಮಲ್ಲಿ ಗೊಬ್ಬರ, ಕತ್ತೆ ಗೊಬ್ಬರನ ನಮಗೆ ನೀವು ಏನಿಲ್ಲ ಅಂದ್ರೂ 2ರಿಂದ 3 ತಿಂಗಳು ಮುಂಚಿತವಾಗಿ ಬುಕ್ ಮಾಡಬೇಕು.
ಹಾಂ. ಓಕೆ ಸರ್. ಓ, ಅಷ್ಟು ಬೇಗ ಬುಕ್ಕಿಂಗ್ ಮಾಡಬೇಕು.
ಯಾಕಂದ್ರೆ ಕತ್ತೆಯಲ್ಲಿ ನಮ್ಮಲ್ಲಿ ಇರ್ತಕ್ಕಂಥದ್ದು ನಮಗೆ ದಿನಕ್ಕೆ ಕತ್ತೆ ಗೊಬ್ಬರನ ಕತ್ತೆ ಸಗಣಿನ ಡೈರೆಕ್ಟ್ ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ. Okay
ಅದನ್ನ ನಾವು ಏನಿಲ್ಲ ಅಂದ್ರೂ ಒಂದು 2ರಿಂದ 3 ತಿಂಗಳು ಕೂಡ ಶೇಖರಣೆ ಮಾಡಿ ಕೊಡ್ಬೇಕು.
okay
ಹಂಗಾಗಿ ನೀವು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದ್ 2 ತಿಂಗಳು ಮುಂಚಿತವಾಗಿ ನಾವು ಬುಕ್ ಮಾಡ್ಕೊಂಡ್ರೆ ನಾವು ಆ ಕ್ವಾಂಟಿಟಿಯಲ್ಲಿ ಸಪ್ಲೈ ಮಾಡ್ಕೊಡ್ತೀವಿ.
okay okay sir. One time book ಮಾಡಿದ್ರೆ ಎಷ್ಟು ಕೆಜಿ ಬುಕ್ ಮಾಡಬೇಕಾಗುತ್ತೆ ನಿಮ್ಮ ಹತ್ರ?
ನಮಗೆ ಈವನ್ ಟನ್ ಕ್ವಿಂಟಲ್ ಕೂಡ ಬುಕ್ ಮಾಡೋದು ನಮಗೆ ಸಿಗುತ್ತೆ.
ಓಕೆ.
ಅಂದ್ರೆ 5 ಕ್ವಿಂಟಲ್ ಒಳಗಡೆ ಆದ್ರೆ ನೀವು ಇಮಿಡಿಯೇಟ್ ಒಂದು ವಾರ ಮುಂಚೆ ಹೇಳಿದ್ರು ಕೂಡ ಸಿಗುತ್ತೆ.
5 ಕ್ವಿಂಟಲ್ ಸಿಗುತ್ತೆ.
ನಮಗೆ ಟನ್ ಬೇಕು ಅಂತಂದ್ರೆ, ಟನ್ಗಳು ಗಟ್ಟಲೆ ಬೇಕಂದ್ರೆ ನಮಗೆ ಮಿನಿಮಮ್ 2 ತಿಂಗಳು ಬೇಕೇ ಬೇಕು sir.
Okay sir. Okay. Next product.
Next product ಗಂಜು.
Okay
ಗಂಜುನ ನಾವು ಕ್ವಾಂಟಿಟಿ ಆರ್ಡರ್ ತಗೊಳಕ್ಕಾಗಲ್ಲ ಸರ್.
ಓಕೆ.
ನೀವು ಜಸ್ಟ್ ಫೋನ್ ಮಾಡಿದಾಗ ಅವೈಲಬಿಲಿಟಿ ಇದ್ರೆ ಕಳ್ಸ್ಕೊಡ್ತೀವಿ.
ಹಾಂ.
ಇದನ್ನ ಹಾಲ್ ಜಾಸ್ತಿ ಸಿಗುತ್ತೆ.
ಅಂದರೆ ಜಾಸ್ತಿ ಸಿಗಲ್ಲ.
ಇದು ಹಾಲ್ ಕರಿಬೇಕಾದ್ರೆ ಮಾತ್ರ ನಾವು ತಗೊಂತೀವಿ.
ಓಕೆ. ಹಾಂ ಹಾಂ.
ಇದಕ್ಕೆ ಲೇಬರ್ ನಮಗೆ ತುಂಬಾ ಬೀಳುತ್ತೆ.
ಓಕೆ
ಇದನ್ನ ಲಿಮಿಟೆಡ್ ಆಗಿ ನೀವು ಸ್ಪ್ರೇ ಮಾಡ್ಬೋದು.
ಓಕೆ. ಇದು 1 ಲೀಟ್ರಿಗೆ?
ಹಂಗಾಗಿ ಅಲ್ಲ, 1 ಲೀಟರ್ಗೆ 4 ml ಇಂದ ಹಿಡಿದು 5 ml ಇಂದ ಹಿಡಿದು 10 ml ತನಕನೂ ನೀವು ಬಳಕೆ ಮಾಡ್ಬೋದು.
ಓಕೆ.
10 ml ಕ್ರಾಸ್ ಮಾಡಬೇಡಿ ಅಂತ ಹೇಳ್ತೀವಿ.
ಮಾಡ್ಕೋಬೋದು. ಓಕೆ ಓಕೆ. ನೆಕ್ಸ್ಟು ಹಾಲು.
ಹಾಲು, ಈಗ ನೀವು ಕತ್ತೆ ಹಾಲಲ್ಲಿ ಮುಖ್ಯವಾಗಿ ನೀವು ಇದು ಕತ್ತೆ ಹಾಲು ನಮಗೆ 1 ಲೀಟರು, ಅರ್ಧ ಲೀಟರು, ಕಾಲು ಲೀಟರು 3 ಪ್ರಮಾಣದಲ್ಲಿ ಸಿಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ. ಓಕೆ.
ನಿಮಗೆ ಕತ್ತೆ ಹಾಲನ್ನ ನೀವು 3 ದಿವಸ ಮುಂಚಿತವಾಗಿ ನಮಗೆ ಬುಕ್ ಮಾಡಿದ್ರೆ ಅವತ್ತಿನ ದಿವಸ ಕರೆದಿರ್ತಕ್ಕಂಥದ್ದು ಅವತ್ತೇ ನಿಮಗೆ ಡೆಲಿವರಿ ಸಿಗುತ್ತೆ.
ಹ್ಞೂ. Okay
ಬೆಂಗಳೂರು ಅಂದ್ರೆ 100 ಕಿಲೋಮೀಟರ್ ಇದರಲ್ಲಿ ಅಂತರದಲ್ಲಿ ತುಮಕೂರಿಂದ.
okay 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 okay
ಮತ್ತೆ ಬೇರೆ ಕಡೆ ಆದ್ರೆ ನೀವು ಮಧುಗಿರಿಗೆ ಬಂದು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
okay. ಹ್ಞೂ.
ಮಧುಗಿರಿಗೆ ಬಂದ್ಬಿಟ್ಟು 3 ಡೇಸ್ ಮುಂಚೆ ಹೇಳಿದ್ರೆ ಅವತ್ತಿನ ಕರೆದ ಹಾಲು ಅವತ್ತೇ ನಿಮಗೆ ಸಪ್ಲೈ ಕೊಡುತ್ತೆ.
Okay sir. Okay.
ಅದು ಹೆಂಗ್ ಯೂಸ್ ಮಾಡ್ಕೋಬೋದು ಪಾಪುಗಳು?
ಸರ್, ಕತ್ತೆ ಹಾಲಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ rich in vitamins A, B, C, D, E ಅಷ್ಟು ಕೂಡ ಇದೆ.
ಈ ಓಕೆ ಓಕೆ
ಮತ್ತೆ ಮಿನರಲ್ಸ್ ಕಂಟೆಂಟ್ ಇದೆ, ಮತ್ತೆ ಫ್ಯಾಟಿ ಆಸಿಡ್ ಒಮೆಗಾ 3, 6, 9 ಇದೆ, ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ, ಮತ್ತೆ ಪ್ರೋಬಯೋಟಿಕ್ಸ್ ಅಂತ ಇದೆ, ಮತ್ತೆ ಇದು ಲೋ ಫ್ಯಾಟ್ ಕಂಟೆಂಟು, ಮತ್ತೆ ಲ್ಯಾಕ್ಟೋಸ್ ಕಂಟೆಂಟು ಕೂಡ 6.8% ಇಂದ ಹಿಡಿದು 7.4% ತನಕ.
ಓಕೆ ಓಕೆ ಹಾಂ ಹಾಂ ಇದೆ.
ಈ ಉದ್ದೇಶದಿಂದ ತಾಯಿ ಎದೆ ಹಾಲಿಗೆ ಸರಿಸಮ ಅಂತ ನಾವು ಹೇಳ್ತಾ ಹೋಗ್ತಾರೆ. ಹಂಗಾಗಿ ಕತ್ತೆ ಹಾಲನ್ನ ನಾವು ಕುಡಿಬೋದು ಮಕ್ಕಳಿಗೆ. ತಾಯಿ ಹಾಲು ಯಾರಿಗೆ ಮಿಸ್ ಆಗಿರುತ್ತೋ.
ಈಗ ಒಂದ್ ನಿಮಿಷ, ಕತ್ತೆಲ್ಲ ಜಾಸ್ತಿ ಕುಡಿಸ್ಬಾರ್ದು ಅಂತಾರೆ, ನೀವು ಕುಡಿಸ್ಬೋದು ಅಂತೀರ, ಅದಕ್ಕೆ ಅದಕ್ಕೆ ವ್ಯತ್ಯಾಸ ಸೈಂಟಿಫಿಕ್ ಆಗಿ?
ಸೈಂಟಿಫಿಕ್ ಆಗಿ ಆ ಥರ ಇಲ್ಲ ಸರ್. ತಾಯಿ ಎದೆ ಹಾಲಿ ಇರ್ತಕ್ಕಂಥ ಕಂಟೆಂಟೇ ಇದೇ ಇರಬೇಕಾದ್ರೆ ಯಾವ ರೀತಿ ಆ ಥರ ಒಂದು ಮಿತ್ ಏನೂ ಇಲ್ಲ.
ಹಾಂ ಹಾಂ
ಕತ್ತೆ ಹಾಲನ್ನ ಕುಡಿಸ್ಬೋದು. ಆದ್ರೆ ಮಕ್ಕಳಿಗೆ ವರ್ಷದಿಂದ ಕೆಳಗಡೆ ಇರೋರಿಗೆ ನೀವು ಒಂದು 4-5 ಸರಿ ಒಂದು 2-3 ದಿವಸ ಬಿಟ್ಕೊಂಡು ಗ್ಯಾಪಲ್ಲಿ ಕೂಡ ನೀವು ಒಂದು 30 ml ಇಂದ 50 ml ತನಕ ಕುಡಿಸ್ಬೋದು ಸರ್.
ಓಕೆ
ಒಳ್ಳೇದು ಕೂಡ, ಯಾಕಂದ್ರೆ ಇಮ್ಯುನಿಟಿ ಬೂಸ್ಟರ್. ಕತ್ತೆ ಹಾಲಲ್ಲಿ ಲ್ಯಾಕ್ಟೋಸ್ ಕಂಟೆಂಟ್ ಇರೋದ್ರಿಂದ ಈ ಕಬ್ಬಿಣ ಮತ್ತೆ ಐರನ್, ಕ್ಯಾಲ್ಸಿಯಂ ಅಪ್ಟೇಕ್ ಆಗೋದಕ್ಕೆ, ಅಂದ್ರೆ ಅಬ್ಸಾರ್ಪ್ಷನ್ ಆಗಿ ಇದು ಮಕ್ಕಳಿನ ಇದು ಏನು ಬೋನ್ಸ್ ಬೆಳವಣಿಗೆ ಆಗ್ಬೋದು, ಮತ್ತೆ ಅವ್ರದ್ದು ಬೆಳವಣಿಗೆ ಶಕ್ತಿ ಮತ್ತೆ ರೋಗ ನಿರೋಧಕ ಶಕ್ತಿನೂ ಕೂಡ ಚೆನ್ನಾಗಿ ಬರುತ್ತೆ.
ಹ್ಞೂ
ಎಸ್ಪೆಷಲಿ ಕೆಮ್ಮು, ಕಫ ಮತ್ತೆ ಈ ಜ್ವರ ಇರ್ತಕ್ಕಂಥವ್ರಿಗೆ ಕೂಡ ಕೊಡ್ಬೋದು ಕತ್ತೆ ಹಾಲನ್ನ ಮಕ್ಕಳಿಗೆ.
ಹ್ಞೂ ಹ್ಞೂ ಓಕೆ ಸರ್, ಓಕೆ.
ಮತ್ತೆ
ಹ್ಞೂ ಕೇಳಿ.
ಈ ದೊಡ್ಡವರಿಗೆ ನೀವು ಕತ್ತೆ ಹಾಲನ್ನ ಏನಿಲ್ಲ ಅಂತಂದ್ರೂ ಒಂದು 50 ml ಇಂದ 100 ml ತನಕನೂ ಕುಡಿಬೋದು.
ಹ್ಞೂ ಹ್ಞೂ
ನೀವು ಒಂದು 5-6 ಸರಿ ತಿಂಗಳಲ್ಲಿ ಕುಡಿದ್ರೆ ಸಾಕು, ನಿಮಗೆ ವ್ಯತ್ಯಾಸ ಗೊತ್ತಾಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಓಕೆ.
ನಮ್ಮಲ್ಲಿ ತಳಿಗಳಿದಾವೆ, ಸುಮಾರು ಏನೇನು ಒಂದು 5-6 ತಳಿಗಳಿದಾವೆ.
ಹ್ಞೂ ಹ್ಞೂ
ಆಲಾರಿ, ಕಾತ್ಯವಾಡಿ, ಮತ್ತೆ ಲೋಕಲ್ಲು, ಮತ್ತೆ ಬೇರೆ ಬೇರೆ ರಾಜ್ಯಗಳ ಒಂದು ಲೋಕಲ್ ಕೂಡ ತಳಿಗಳು ಇದಾವೆ
ಹ್ಞೂ ನಮ್ಮ ಕರ್ನಾಟಕ ತುಮಕೂರು ಜಿಲ್ಲೆ ಪಾವಗಡ ದುರ್ಗ ಡಿಸ್ಟ್ರಿಕ್ಟ್ ಯಾವುದು ಸೂಟಬಲ್ ತಳಿ?
ಸರ್. ಇಲ್ಲಿ ನಾವು ನಾಟಿ ಸಾಕಿದ್ರೆ ಉತ್ತಮ, ಅದು ಇಲ್ಲಿ ಅಡ್ಜಸ್ಟ್ ಆಗುತ್ತೆ.
ಓಕೆ ಓಕೆ
ಆದ್ರೆ ಕೂಡ ನೀವು ಮೇಂಟೆನೆನ್ಸ್ ಬೇಕು ಅಂತಂತಂದ್ರೆ ಎಲ್ಲಾನು ನಾವು ಆಗ್ಬೋದು ಈ ಭಾಗಕ್ಕೆ.
ಹಾಂ ಹಾಂ
ಯಾಕಂದ್ರೆ ಒಣ ಪ್ರದೇಶ ಇರೋದ್ರಿಂದ ನಿಮ್ಗೆ ಈ ಭಾಗಕ್ಕೆ ಅಂತ ಏನ್ ತೊಂದರೆ ಆಗೋದಿಲ್ಲ.
ಹಾಂ
ಮಳೆ ಬಂದಾಗ ನೀವು ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು. ಅಷ್ಟು ನೀವು ಮಳೆಗೆ ಸೂಕ್ತವಾದಲ್ಲ ಇದು, ಯಾಕಂದ್ರೆ ಡ್ರೈ ಬೇಕಾಗುತ್ತೆ ಇದಕ್ಕೆ.
ಓಕೆ
ಮಳೆ ಇದ್ರೂ ಕೂಡ ನೀವು ಅದನ್ನ ಒಣ ಮೇವನ್ನ ಹಾಕೊಂತ ಇದ್ರೆ ನೀವು ಸಾಕಾಣಿಕೆ ಮಾಡ್ಬೋದು. ನಮ್ಮಲ್ಲಿ ಕತ್ತೆ ಹಾಲಿಂದ ಮಾಡಿರ್ತಕ್ಕಂಥ ಸೋಪ್ ಇದೆ.
ಓಕೆ.
ಸೊ ಇದು ಒಂದಿದೆ. ಈ ಸೋಪು ಕೂಡ ನೀವು ದಿನನಿತ್ಯ ಬಳಕೆ ಮಾಡ್ಬೋದು.
ಹ್ಞೂ
ಮಾಮೂಲಿ ಯಾವುದೇ ರೀತಿ ಸಾಬೂನ್ ತರ ಅದೇ ರೀತಿ ಈ ಸೋಪನ್ನು ಕೂಡ ನೀವು ಬಳಕೆ ಮಾಡ್ಬೋದು.
ಹ್ಞೂ
ಇದರಲ್ಲಿ ನಾವು ಕತ್ತೆ ಹಾಲು ಮತ್ತೆ ಇದು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಕೂಡ ಯೂಸ್ ಮಾಡಿದೀವಿ.
ಹ್ಞೂ
ಇದರಿಂದ ನಿಮಗೆ ಸಾಫ್ಟ್ನೆಸ್ ಆಗುತ್ತೆ, ಫೇಸ್ ಕ್ಲಿಯರ್ ಆಗುತ್ತೆ, ಯಾವುದೇ ರೀತಿ ಅಲರ್ಜಿಕ್ ಆಗೋದಿಲ್ಲ, ಮತ್ತೆ ಯಾವುದೇ ರೀತಿ ಕೆಮಿಕಲ್ಸ್ ಕೂಡ ಆಡ್ ಮಾಡಿಲ್ಲ ನೀವು.
ಹ್ಞೂ ಓಕೆ ಓಕೆ.
ಅದರದ ಒಂದು ಓಪನ್ ಆಗಿರ್ತಕ್ಕಂಥ ನಿಮಗೆ ತೋರಿಸ್ತೀವಿ.
ಹ್ಞೂ ಹ್ಞೂ
KSD ಅಂತಿದೆ, ಅಂದ್ರೆ ಕ್ಷೀರಸಾಗರ ಡಾಂಕಿ ಫಾರ್ಮ್ ಅಂತಾರೆ.
ಹ್ಞೂ
ಇದು ಕತ್ತೆ ಸೋಪು ಯುರೋಪಿಯನ್ ಕಂಟ್ರೀಸ್ ಕೂಡ ಬಹಳ ಫೇಮಸ್ ಆಗಿದೆ.
ಹ್ಞೂ ಓಕೆ.
ಕತ್ತೆ ಹಾಲಿಂದ ಮಾಡಿರ್ತಕ್ಕಂಥ ಕತ್ತೆ ಹಾಲೇ ಉಪಯೋಗ ಆಗುತ್ತೆ. ಅದನ್ನ ನಾವು ಸೋಪ್ ಕೂಡ ಮಾಡಿದ್ದೀವಿ.
ಹ್ಞೂ ಓಕೆ.
ಇದನ್ನ ನೀವು ನಮಗೆ ಫೋನ್ ನಂಬರ್ ಇದೆ, ನೀವು ಆರ್ಡರ್ ಮಾಡಿ ತಗೋಬಹುದು ಸರ್.
ಅಲ್ಲ, ಸ್ಕಿನ್ ಅಷ್ಟೇನೆ ಮಾಡ್ಬೋದಾ?
ನೀವು ಇಲ್ಲ, ಸ್ನಾನ ಪೂರ್ತಿ ಅದೇಕ್ಕೆಲ್ಲ ರೀತಿ ನೀವು ಬಳಕೆ ಮಾಡ್ಬೋದು ಸರ್.
ಸ್ನಾನ ಫುಲ್ ಯೂಸ್ ಮಾಡ್ಬೋದು? ಓಕೆ ಓಕೆ, ಅದಕ್ಕೆ ಏನು ನೇಮ್ ಏನು ಕೊಟ್ಟಿದ್ದೀರಾ, ಪ್ರಾಡಕ್ಟ್ ನೇಮ್?
ನಾವು ಆಸ್ it is ಕೊಟ್ಟಿದ್ದೀವಿ ಸರ್.
ಹಾಂ,
ಅಂದ್ರೆ donkey milk night cream ಅಂತ ಕೊಟ್ಟಿದ್ದೀವಿ.
ಓಕೆ,
ಅಂದ್ರೆ ಪರಿಚಯ ಆಗ್ಲಿ ಜನಕ್ಕೆ ಏನಿದೆ ಅದರಲ್ಲಿ ಅಂತ ಅಂದ್ಬಿಟ್ಟು ಕೂಡ ಕ್ಷೀರಸಾಗರ ಡಾಂಕಿ ಫಾರ್ಮ್ ಇಂದ ಎರಡು ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ನ, ಒಂದು ಸೋಪು, ಒಂದು ನೈಟ್ ಕ್ರೀಮು.
ಹಾಂ, ಓಕೆ,
ಇದನ್ನ ನೈಟ್ ಕ್ರೀಮ್ ಯಾಕೆ ಮಾಡಿದೀವಿ ಅಂತಂದ್ರೆ ರಾತ್ರಿ ಮಲಗಬೇಕಾದ್ರೆ ಹಚ್ಕೊಂಡು ಮಲಗಿದಾಗ ಇದರಲ್ಲಿ ಇರ್ತಕ್ಕಂಥ ಅಷ್ಟು ಅಂಶಗಳು ಕೂಡ ಮಖದ ಮೇಲೆ ಇದ್ದು ಮಾಯಿಶ್ಚರೈಸ್ ಆಗಿ ಮಾಡಿ ಫೇಸ್ ಕ್ಲಿಯರ್ ಮಾಡಿ ಮತ್ತೆ ಅಲರ್ಜಿಕ್ ಇರ್ತಕ್ಕಂಥದ್ದು ಕ್ಲಿಯರ್ ಮಾಡುತ್ತೆ.
ಹಾಂ, ಹ್ಞೂ ಹ್ಞೂ
ಮಖದ ಮೇಲೆ ಅಷ್ಟೇ ಅಂತಲ್ಲ, ನಿಮ್ಮ ಕೈ ಮೇಲೆ ಕಾಲ್ ಮೇಲೆ ಯಾವುದೇ ಒಂದು ಈ ಮಕ್ಕಳಿಗೆ ಏನಾದ್ರೂ ಒಂದು ಕೆರೆತಾಗಿ ಕಪ್ಪು ಕಲೆ ಆಗಿರುತ್ತೆ, ಅದು ಕಲೆನೂ ಕೂಡ ಹೋಗುತ್ತೆ.
ಹ್ಞೂ
ನಿಮಗೆ 10ರಿಂದ 15 ದಿವಸದಲ್ಲಿ ನಿಮಗೆ ಕ್ಲಿಯರೆನ್ಸ್ ಗೊತ್ತಾಗುತ್ತೆ. ನೀವು ಒಂದನ್ನ ನೀವು ಏನಿಲ್ಲ ಅಂದ್ರೂ ಒಬ್ಬರು ಯೂಸ್ ಮಾಡ್ತಾ ಅಂದ್ರೆ 1ರಿಂದ 2 ತಿಂಗಳು ಯೂಸ್ ಮಾಡ್ಬೋದು ಸರ್.
2 ತಿಂಗಳು ಯೂಸ್ ಮಾಡ್ಬೋದು. ಓಕೆ ಓಕೆ, ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಈ ಒಂದು ಕತ್ತೆ ಹಾಲಿನ ಮಹತ್ವದ ಬಗ್ಗೆ ಬಂದಂತಹ ಸಾರ್ವಜನಿಕರು ಈ ಒಂದು ಫಾರ್ಮ್ ಹತ್ರ ಬಂದು ಆ ಒಂದು 6 ಪ್ರಾಡಕ್ಟ್ಗಳ ಬಗ್ಗೆ ಮಾಹಿತಿ ತಿಳಿದುಕೊಂಡು ತುಂಬ ಜನ ಬೈ ಮಾಡ್ತಾ ಇದ್ದಾರೆ. ಯಾಕಂದರೆ ಇಷ್ಟೆಲ್ಲ ಫಾರ್ಮಲ್ಲಿ ಇಷ್ಟೊಂದು ಕೃಷಿ ಮೇಳದಲ್ಲಿ ಈ ರೀತಿಯಾಗಿ ಆಯ್ಕೆ ಆದಷ್ಟ ಒಂದು ಕೆಲವೊಂದು ಮಾತ್ರ ಪ್ರಾಡಕ್ಟ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ಒಂದು ಕತ್ತೆ ಹಾಲು, ಕತ್ತೆಯ ಒಂದು ಹಾಲು ಪ್ರಾಡಕ್ಟ್ಸು, ಕ್ರೀಮು, ಸೋಪು, ಅದ್ರ ಬಗ್ಗೆ ತುಂಬ ಜನ ಬಂದಂತಹ ಏನು ಅಫ್ಷೇಲಿ ಆಗಿರ್ಬೋದು, ಜ್ಞಾನಸ್ಥರು, ಅಕ್ಷರಸ್ಥರು, ಅವರು ತುಂಬ ಜನನೇ ಬೈ ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾ ಇದ್ದಾರೆ ಅಂದರೆ ತುಂಬಾನೇ ಮಾಹಿತಿ ತಗೊಂಡು ಬೆಳೀತಾ ಇದ್ದಾರೆ. ಆ ಒಂದು ಹಾಲಾಗಿರ್ಬೋದು, ಸೋಪ್ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು. ನಾವು ಅಡಿಕೆ ಗಿಡಕ್ಕೆ ಗೊಬ್ಬರನ ಯೂಸ್ ಮಾಡ್ತೇವೆ. ಇದರ ಒಂದು ಹೇಗಿದೆ, ಹೇಗೆ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಇದು ತುಂಬ ಎಲ್ಲೂ ಸಿಗ್ತಾ ಇಲ್ಲ, ಆ ಒಂದು ನೋಡೋಕ್ಕೂ ಸಹಿತ ಕತ್ತೆ ಸಿಗ್ತಾ ಇಲ್ಲ. ಆ ಒಂದು ಸಂದರ್ಭದಲ್ಲಿ ಇವರು ಒಂದು ಕತ್ತೆ ಫಾರ್ಮ್ ಮಾಡಿ ಕತ್ತೆಯಿಂದ ಬಂದಂತಹ ಉತ್ಪನ್ನಗಳನ್ನು ಬೈ ಪ್ರಾಡಕ್ಟ್ ಮಾಡಿ ಮಾಡ್ತಾ ಇದ್ದಾರೆ. ಅಂದರೆ ತುಂಬ ಅದ್ಭುತವಾದಂತಹ ಮಾಹಿತಿ, ತುಂಬ ಚೆನ್ನಾಗೆ ಈ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದಾರೆ. ಇವ್ರದೊಂದು ಅಡ್ರೆಸ್, ಇವ್ರದೊಂದು ಬ್ರೌಚರು, ವಿಸಿಟಿಂಗ್ ಕಾರ್ಡು, ಲೊಕೇಶನ್ನು ಎಲ್ಲನೂ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೇನೆ. ಸೊ ಯಾರೆಲ್ಲ ಈ ಒಂದು ಕತ್ತೆಯ ಮಹತ್ವ ಗೊತ್ತಿರೋರು ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿ ಈ ಒಂದು ಕತ್ತೆಯ ಸಂತತಿಯನ್ನು ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು ನನ್ನೆಲ್ಲ ಸ್ನೇಹಿತರಿಗೆ.